ಸ್ವಪಕ್ಷೀಯರ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಂತಹ BJP ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ BJP ಹೈಕಮಾಂಡ್ ಆರು ವರ್ಷಗಳ ಕಾಲ ಉಚ್ಚಾಟನೆಯನ್ನ ಮಾಡಿದೆ. ಇದೀಗ ಉಚ್ಚಾಟನೆಯ ಬಳಿಕ ಯತ್ನಾಳ್ ಏಕಾಂಗಿಯಾಗಿದ್ದು, ಯತ್ನಾಳ್ ಅವರು Congress ಪಕ್ಷಕ್ಕೆ ಬಂದ್ರೆ ಕರೆದುಕೊಳ್ತೇವೆ, ಹೈಕಮಾಂಡ್ ಜೊತೆಗೆ ಚರ್ಚೆ ಮಾಡಿ ಕರೆದುಕೊಂಡು ಬನ್ನಿ ಅಂದ್ರೆ ನಾನೇ ಕರೆದುಕೊಂಡು ಬರ್ತೇನೆ ಅಂತ ಹೇಳ್ಬಿಟ್ಟು Congress ಶಾಸಕ ರಾಜು ಕಾಗೆ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಬೆನ್ನಲ್ಲೇ ಯತ್ನಾಳ್ ಅವರನ್ನ Congress ನಾಯಕರು ಭೇಟಿ ಮಾಡಿರುವುದು ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಇನ್ನು BJP ಯಿಂದ ಉಚ್ಚಾಟಿತರಾಗಿರುವ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮೇಲೆ Congress ನಾಯಕರ ದೃಷ್ಟಿ ನೆಟ್ಟಿದೆ. ನಿನ್ನೆ ಯುಗಾದಿ ಹಬ್ಬವಾದ್ರೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಹುಬ್ಬಳ್ಳಿಯಲ್ಲಿದ್ದರು. ಹುಬ್ಬಳ್ಳಿಯ ಹೋಟೆಲ್ ಒಂದರಲ್ಲಿ Congress ಪಕ್ಷದ ಧಾರವಾಡ ಗ್ರಾಮೀಣ ಘಟಕ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ಅವರು ಯತ್ನಾಳ್ ಅವರನ್ನ ಭೇಟಿಯಾಗಿದ್ದು ರಾಜಕೀಯ ವಲಯಗಳಲ್ಲಿ ತೀವ್ರ ಕುತೂಹಲವನ್ನ ಮೂಡಿಸಿದೆ. ಆ ಇಬ್ಬರ ನಾಯಕರ ಮಾತುಕತೆ ನಡೆಸ್ತಾ ಇರುವಂತಹ ಫೋಟೋ ವೈರಲ್ ಆಗಿದೆ. ಇನ್ನು ಧಾರವಾಡ ಗ್ರಾಮೀಣ ಘಟಕದ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ಪಾಟೀಲ್ ಅವರು ಖಾಸಗಿ ಹೋಟೆಲ್ನಲ್ಲಿ ಯತ್ನಾಳ್ ಅವರನ್ನ ಭೇಟಿಯಾಗಿದ್ದು ಚರ್ಚೆ ನಡೆಸ್ತಾ ಇದ್ದಾರೆ. ಇನ್ನು ಬೆಂಗಳೂರಿಂದ ಬರುವ ಮಾರ್ಗ ಮಧ್ಯೆ ಬಸವನಗೌಡ ಪಾಟೀಲ್ ಯತ್ನಾಳ್ ಭೇಟಿಯಾಗಿದ್ದಾರೆ. ಇನ್ನು ಯತ್ನಾಳ್ ಉಚ್ಚಾಟನೆಯ ಬೆನ್ನಲ್ಲೇ Congress ನಾಯಕರು ಅವರನ್ನ ಭೇಟಿ ಮಾಡಿರೋದು ಸದ್ಯ ರಾಜ್ಯ ರಾಜಕೀಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದು, ಹಿಂದೂ ಹುಲಿ ಯತ್ನಾಳ್ ಅವರು Congress ಕೈ ಹಿಡಿತಾರಾ ಅಥವಾ Congress ಗೆ ಹೋಗ್ತಾರಾ ಅನ್ನುವಂತಹ ಚರ್ಚೆಗಳು ಹುಟ್ಟುಕೊಂಡಿದೆ. ಆದರೆ ಯತ್ನಾಳ್ ಅವರು ಮಾತ್ರ ಮೊನ್ನೆ ಮಾತನಾಡುವಾಗ ಏನ್ ಹೇಳಿದ್ರು ಅಂತಂದ್ರೆ, ನಾನು Congress ಗೂ ಹೋಗಲ್ಲ, ಜೆ ಡಿ ಎಸ್ಗೂ ಹೋಗಲ್ಲ, BJP ಯವರು ನನ್ನನ್ನು ಕರೆದ್ರೆ, ಅಂದ್ರೆ ಉತ್ತಮ ರೀತಿಯಲ್ಲಿ ಕರೆದ್ರೆ ನಾನು ಮತ್ತೆ BJP ಗೆ ಹೋಗ್ತೇನೆ, ಇಲ್ಲದಿದ್ರೆ ನಾನು ಅಂದ್ರೆ ಹೊಸ ಪಕ್ಷವನ್ನ ಕಟ್ತೀರಾ ಅಂತ ಕೇಳಿದಾಗ್ಲೂ ಕೂಡ ಮೊದಲಿಗೆ ಇಲ್ಲ, ಹೊಸ ಪಕ್ಷವನ್ನ ಕಟ್ಟುವಂತಹ ಯಾವುದೇ ಆಲೋಚನೆ ಇಲ್ಲ, ಆದ್ರೆ ಕಾರ್ಯಕರ್ತರು ಅಥವಾ ಜನರು ಏನಾದ್ರೂ ಹೇಳಿದ್ರೆ ಅದರ ಬಗ್ಗೆ ಯೋಚಿಸ್ತೇನೆ ಅಂತ ಹೇಳಿದ್ರು. ಆದ್ರೆ ನಂತರದಲ್ಲಿ ಮತ್ತೊಮ್ಮೆ ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ ಸಂದರ್ಭದಲ್ಲಿ ಯತ್ನಾಳ್ ಅವರು ಏನ್ ಹೇಳಿದ್ರು ಅಂತ ಅಂದ್ರೆ, ಹೌದು, ಹೊಸ ಪಕ್ಷವನ್ನ ಕಟ್ತೀನಿ, ವಿಜಯದಶಮಿಯೊಂದು ನನ್ನ ನಿರ್ಧಾರ ಏನು, ನಾನು ಏನನ್ನ ಮಾಡ್ತೀನಿ ಅನ್ನುವಂಥದ್ದನ್ನ ತಿಳಿಸ್ತೀನಿ ಅನ್ನುವಂತಹ ಒಂದು ಹೊಸ ಬಾಂಬನ್ನ ಸಿಡಿಸಿದ್ರು. ಒಟ್ನಲ್ಲಿ ಯತ್ನಾಳ್ ಅವರು ಕ್ಷಣಕ್ಕೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಹೊಸ ಪಕ್ಷವನ್ನ ಕಟ್ಟುವ ಕುರಿತಾಗಿರಬಹುದು ಅಥವಾ ಏನು ಅಂದ್ರೆ ಅವರ ಮುಂದಿನ ನಡೆ ಏನು ಅನ್ನೋದರ ಕುರಿತು. ಆದ್ರೆ ಈಗ ಸದ್ಯದ ಬೆಳವಣಿಗೆ ನೋಡಿದ್ರೆ ಅವರು Congress ಗೆ ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ Congress ನಾಯಕರನ್ನ ಭೇಟಿ ಆಗ್ತಾ ಇರುವಂತದನ್ನ ನೋಡಿದ್ರೆ ಏನಾದ್ರೂ ಯತ್ನಾಳ್ ಅವರು Congress ಗೆ ಹೋಗಿ ಅಲ್ಲಿ ತಮ್ಗೆ ಬೇಕಾದ ಹುದ್ದೆನ ಪಡೆದುಕೊಳ್ತಾರಾ, ಆ ಮೂಲಕ ಹಿಂದುತ್ವವನ್ನಾಗಿರಬಹುದು, ಜನರನ್ನ ಮೆಚ್ಚಿಸುವ ಕೆಲಸವನ್ನ ಮಾಡ್ತಾರ ಅನ್ನುವಂತಹ ಪ್ರಶ್ನೆ ಇದೆ. ಕೆಲವರು ಜಗದೀಶ್ ಶೆಟ್ಟರ್ ಅವರಂತೆ Congress ಗೆ ಹೋಗಿ ನಂತರದಲ್ಲಿ ಮತ್ತೆ BJP ಗೆ ಬರುವಂತಹ ಪ್ಲಾನ್ ಏನಾದ್ರೂ ಮಾಡಿದಾರಾ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.